ಹಾಯ್ ಎಲ್ಲ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಭಾನುವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನಾನು. ಬೆಳಗ್ಗೆ ಎದ್ದ ತಕ್ಷಣವೇ ಇನ್ನೇನು ಮನೆ ಕೆಲಸ ಎಲ್ಲ ಮಾಡ್ಕೊಂಡಿದ್ದಾದಮೇಲೆ ಬಾಗಿಲಿಗೆ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ರಂಗೋಲಿ ಹಾಕಿಬಿಟ್ಟು ನಾನು ಇವತ್ತು ಒಂದು ಹೆಸ್ರು ಕಾಳಲ್ಲಿ Salad ಮಾಡ್ಕೊಳ್ತಾ ಇದ್ದೀನಿ. ಇದು ಹೆಸ್ರು ಕಾಳು ತಿನ್ನೋದ್ರಿಂದ ತುಂಬ ತಂಪಾಗುತ್ತೆ ಆರೋಗ್ಯಕ್ಕೆ ಅಂತ ಹೇಳ್ಬಿಟ್ಟು ಇವತ್ತು ನಾನು ಹೆಸ್ರು ಕಾಳಲ್ಲೇ Salad ಮಾಡ್ಕೊಳ್ತಾ ಇದ್ದೀನಿ. ಇಷ್ಟೇನಾ ತಿಂಡಿಗೆ ಅಂತ ಕೇಳ್ಬೋದು. ಇಲ್ಲ, ನೈಟಲ್ಲಿ ನಾನು ಪಾಲಕ್ ಪನ್ನೀರ್ದೊಂದು ವಿಡಿಯೋ ಹಾಕಿದ್ದೆ ನಿಮಗೆ. ಪಾಲಕ್ ಪನ್ನೀರು ಜಾಸ್ತಿನೇ ಉಳಿದಿತ್ತು, ಸ್ವಲ್ಪ Puri ಹಿಟ್ಟು ಉಳಿದಿತ್ತು. ಹಾಗಾಗಿ ಒಂದು 3 Puri ಹಾಕ್ಕೊಂಡು ಪಾಲಕ್ ಪನ್ನೀರ್ ತಿನ್ಬೇಡ ಅಂತ ಹೇಳ್ಬಿಟ್ಟು ಇವತ್ತೇನು ನಾನ್ ವೆಜ್ ಎಲ್ಲ ಏನೂ ಮಾಡ್ತಾಯಿಲ್ಲ. ಹುಣ್ಣಿಮೆ ಆಗಿರೋದ್ರಿಂದ ನಾನೇನು ನಾನ್ ವೆಜ್ ಮಾಡಿಲ್ಲ. ಪೂಜೆಗೂ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು, ಸ್ವಲ್ಪ ಪೂಜೆಗಳು ಎಲ್ಲ ಮಾಡಿದೆ. ಹಾಗಾಗಿ ಸ್ವಲ್ಪ ಕೆಲಸ ಜಾಸ್ತಿ ಇರೋದ್ರಿಂದ ನಾನ್ ವೆಜ್ ಎಲ್ಲ ಏನೂ ಮಾಡೋಕ್ಕೋಗಲ್ಲ. ನಾನು ಹುಣ್ಣಿಮೆ ದಿನ first of all non veg ತಿನ್ನಲ್ಲ, ಹಾಗಾಗಿ ಸಂಡೇ ಆದ್ರೂ ಏನೂ ಮಾಡಿಲ್ಲ. ಇನ್ನೇನು ಅದನ್ನೆಲ್ಲ ಒಂದು ಸ್ವಲ್ಪ ಹೆಸ್ರು ಕಾಳ ನೀಟಾಗಿ ತೊಳೆದ್ಬಿಟ್ಟು ಇಟ್ಕೊಂಡು ಒಂದು ಈರುಳ್ಳಿ, ಒಂದು ಸೌತೆಕಾಯಿ ಒಂದು ಅರ್ಧ, ಕ್ಯಾರೆಟ್ ತುರಿನ ನೀಟಾಗಿ ಸಣ್ಣದಾಗೆ ಎಲ್ಲ ನೀಟಾಗಿ ತುರ್ಕೊಂಡು ಸ್ವಲ್ಪ ಈರುಳ್ಳಿನ ತುರ್ಕೊಂಡು ನಮಗೆ ಖಾರಕ್ಕೆ ತಕ್ಕಷ್ಟು ಹಸಿಮೆಣ್ಸಿಕಾಯಿ ಬೇಕಂದರೆ ಯೂಸ್ ಮಾಡ್ಬೋದು. ಯಾಕಂದರೆ ಬಾಯಿ ಸಿಕ್ದಾಗೆಲ್ಲ ಸ್ವಲ್ಪ ಖಾರ ಖಾರ ಅನಿಸುತ್ತೆ. ಆದರೂ ನಾನೊಂದು ಹಸಿಮೆಣ್ಸಿಕಾಯಿನ ಯೂಸ್ ಮಾಡಿದ್ದೀನಿ. ಯಾಕೆ ಅಂತಂದರೆ ನಾನು ಖಾರ ಸ್ವಲ್ಪ ಜಾಸ್ತಿ ತಿಂತೀನಿ. ಹಾಗಾಗಿ ಅದಕ್ಕೆ ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು, ಸ್ವಲ್ಪ ಜೀರಾ ಪುಡಿ ಸ್ವಲ್ಪ ಹಾಕ್ಕೊಂಡು ಚಾಟ್ ಮಸಾಲನೂ ಹಾಕ್ಕೊಂಡು ಇನ್ನೇನು ತಿನ್ನೋದಷ್ಟೇನೆ. ಈ ತಿಂಡಿಗೆ ಇನ್ನೇನು ರಾತ್ರಿದೇ ಸ್ವಲ್ಪ ಹೇಳಿದ್ನಲ್ವ, ಹಿಟ್ಟು ಉಳಿದಿತ್ತು, ಅದನ್ನೇ ಒಂದು 3 ಪೂರಿನ ಹಾಕ್ಕೊಂಡು ತಿನ್ಬೇಡ ಅಂತೇಳ್ಬಿಟ್ಟು ಒಂದು 3 ಪೂರಿನ ಹಾಕ್ಕೊಂಡು ನಾನು ನಾಷ್ಟಕ್ಕೆ ಅದನ್ನೇ ತಿನ್ಕೊಳ್ತಾ ಇದ್ದೀನಿ. ನಾನು ಹೇಳಿದ್ನಲ್ಲ, ನಾನು ಎಲ್ಲ ವಿಡಿಯೋಗಳಿಗೂ ಹೇಳ್ತಲೇ ಇರ್ತೀನಿ ನಿಮಗೆ. ರಾತ್ರಿ ಏನೇ ನಾನು ಉಳಿದ್ರೂ ಬೆಳಗ್ಗೆ ನಾನು ಒಬ್ಳಿಗೆ ತಿಂಡಿ ಮಾಡ್ಕೊಳ್ಳೋದ್ರಿಂದ ನಾನು ಅದನ್ನೇ ಒಂದೊಂದು ಸರಿ ಸರಿ ಮಾಡ್ಕೊಬಿಡ್ತೀನಿ. ಇನ್ನೇನು ಸ್ವಲ್ಪ ಪನ್ನೀರೂ ಜಾಸ್ತಿನೇ ಉಳ್ದಿತ್ತಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ Puri ನಾದ್ಕೊಂಡು ರಾತ್ರಿನೇ ಕಲಸಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ ಉಳ್ದಿರೋದನ್ನ. ತುಂಬ ಚೆನ್ನಾಗೇ ಬಂದಿತ್ತು Puri. ಬೆಳಗ್ಗೆ ಏನಾಗ ಅಷ್ಟು ಬೇಡ ಅಂತ ಏನು ಅನಿಸಿಲ್ಲ, ತುಂಬಾ ಟೇಸ್ಟಿಯಾಗೇ ಬಂದಿತ್ತು ಆ್ಯಕ್ಚುಲಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ಕೊಂಡು ಬಂದಿದೆ Puri ಅಂತ ಹೇಳ್ಬೋದು. ಸ್ವಲ್ಪ ಎಣ್ಣೆ ಜಾಸ್ತಿ ಕಾಯಿತು ಅಂತ ಅನಿಸುತ್ತೆ. ಮೇಲೆಲ್ಲ ಸ್ವಲ್ಪ ಬ್ರೌನ್ ಕಲರ್ ಬಂದಿದೆ, ನೋಡ್ತಾ ಇರ್ಬೋದು ನೀವು. ಎಲ್ಲ ರೆಡಿ ಮಾಡ್ಕೊಂಡಿದ್ದಾದಮೇಲೆ, ಪೂರಿನೂ ರೆಡಿ ಮಾಡ್ಕೊಂಡಿದ್ದಾದಮೇಲೆ ತಿಂಡಿನ ತಿಂತಾಯಿದ್ದೀನಿ. ನೋಡ್ತಾ ಇರ್ಬೋದು ನೀವು, ಪಾಲಕ್ ಪನ್ನೀರು ಒಂದೆರಡು ಪೂರಿನ ಹಾಕ್ಕೊಂಡಿದ್ದಾದಮೇಲೆ ಸ್ವಲ್ಪ ಇನ್ನೇನು ಹೆಸ್ರು ಕಾಳು ಇನ್ನೇನು ತಿನ್ನೋಣ ಅಂತೇಳ್ಬಿಟ್ಟು ತಿಂಡಿನ ನಾನು ರೆಡಿಯೆಲ್ಲ ಹಾಕಿಬಿಟ್ಟು ಪೂಜೆನೆಲ್ಲ ಮುಗಿಸಿ ಆದಮೇಲೆ ಇನ್ನೇನು ತಿಂಡಿನೆಲ್ಲ ರೆಡಿ ಮಾಡ್ಕೊಂಡು ತಿಂತಾಯಿದ್ದೀನಿ.
ಸ್ವಲ್ಪ ಹೆಸ್ರು ಕಾಳೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ Salad ನ, ಇದು ಹೆಸ್ರು ಕಾಳು Salad. ಇದು ತುಂಬಾ ಚೆನ್ನಾಗಿರುತ್ತಂತಲೇ ಹೇಳ್ಬೋದು, ಆರೋಗ್ಯಕ್ಕೆ ತುಂಬ ಒಳ್ಳೇದಂತಲೂ ಹೇಳ್ಬೋದು. ಇನ್ನೇನು ಅಡುಗೆ ಮನೇಲೇ ನಿಂತ್ಕೊಂಡು ತಿಂತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿತ್ತಂತಲೇ ಹೇಳ್ಬೋದು ಆ್ಯಕ್ಚುಲಿ. ಇನ್ನೇನು ಊಟನೆಲ್ಲ ಮುಗಿಸ್ಬಿಟ್ಟು ತಿಂಡಿನೆಲ್ಲ ಮುಗಿಸಿ ಶಾಪಿಗೆ ಹೋಗ್ಬೇಕಲ್ವಾ, ನನ್ನ ಶಾಪ್ ಮಾಮೂಲಿ ಡ್ಯೂಟಿ ಇದ್ದೇ ಇದೆ. ನೋಡಿ ತಿಂತಾಯಿದ್ದೀನಿ ನಾನು ಕೂತ್ಕೊಂಡು. ನಾನು ಯಾವಾಗಲೂ ಸುಮ್ಮನೆ ಮಂಚದ ಮೇಲೇ ಕೂತ್ಕೊಂಡು ದಿವಾನ್ ಬಾಕ್ಸ್ ಹಾಕಿದ್ದೀವಿ ಹಾಲಲ್ಲಿ, ಅಲ್ಲೇ ಕೂತ್ಕೊಂಡು ತಿಂದ್ಬಿಡ್ತೀನಿ ಅಷ್ಟೇನೆ. ಕೆಳಗಡೆ ಒಬ್ಳಿದ್ರೆ ಏನು ಕೂತ್ಕೊಂಡು ತಿನ್ನಲ್ಲ. ನಮ್ಮ ಮನೇಲಿದ್ದರೆ ಮಾತ್ರ ನಾವು ಕೆಳಗಡೆ ಇಬ್ಬರು ಕೂತ್ಕೊಂಡು ಆರಾಮಾಗಿ ಊಟ ಮಾಡೋದು. ಈ ಶಾಪಿಗೆ ಹೋಗೋಕ್ಕೆ ತುಂಬಾ ಟೈಮ್ ಆಗಿರುತ್ತೆ, ಹಾಗಾಗಿ ನಾನು ಬೇಗನೆ ಸ್ವಲ್ಪ ಕೂತ್ಕೊಂಡು ತಿಂದ್ಬಿಟ್ಟು ಹೊರಟ್ಬಿಡ್ತೀನಿ. 10:30 ಆಗಿತ್ತು ಆಲ್ರೆಡಿ ಅನಿಸುತ್ತೆ. ಕೆಲಸನೆಲ್ಲ ಮುಗಿಸೋಷ್ಟೊತ್ತಿಗೆ ಅಷ್ಟೊತ್ತಾಯಿತು ಅಂತಲೇ ಹೇಳ್ಬೋದು. Puri ನೂ ರಾತ್ರಿದು ಸ್ವಲ್ಪ ಹಿಟ್ಟು ಉಳ್ದಿರೋದು ಮತ್ತು ಪಾಲಕ್ ಪನ್ನೀರು ತುಂಬ ಟೇಸ್ಟಿಯಾಗಿತ್ತಂತಲೇ ಹೇಳ್ಬೋದು. ನಾನು ತಿಂಡಿನ ಮುಗಿಸ್ಬಿಟ್ಟು ಶಾಪಿಗೆ ಹೊರಟೆ. ಶಾಪಿಗೆಲ್ಲ ಹೊರಟು ಮಾಮೂಲಿ ನನಗೆ ಶಾಪೂ ಕೂಡ ಒಂದು ಸೆಕೆಂಡ್ ಮನೆ ಅಂತಲೇ ಹೇಳ್ಬೋದು. ನಾನು ಅಲ್ಲಿ ಹೋದ ತಕ್ಷಣ ನನಗೆ ದೀಪ ಹಚ್ಚಿಲ್ಲ ಅಂತಂದರೆ ನನಗೆ ಸಮಾಧಾನ ಆಗಲ್ಲ. ನನಗೆ ಎರಡನೇ ಮನೆ ಆಗೋಗ್ಬಿಟ್ಟಿದೆ ಇದು ನಿಜವಾಗೂ. ನನಗೆ ಶಾಪ್ ಹತ್ತಿರ ಇರೋದ್ರಿಂದ ನನಗೇನು ಅಷ್ಟು ಕಷ್ಟ ಅನಿಸಲ್ಲ. ಶಾಪ್ಗೂ ಮನೆಗೆ ಅಡ್ಡಾಡಿಕೊಂಡು ಎರಡೂ ಕೆಲಸಗಳನ್ನ ಬ್ಯಾಲೆನ್ಸ್ ಮಾಡಿಕೊಂಡು ಇರ್ತೀನಿ. ಅಲ್ಲಿ ಕೂಡ ದೀಪನ ಹಚ್ತೀನಿ ಡೈಲಿ ಅಷ್ಟೇನೆ. ಅಲ್ಲೂ ಇಲ್ಲಿ ಕೂಡ ದೀಪನ ಹಚ್ಚಲಿಲ್ಲ ಅಂದರೆ ನಂಗೆ ನಿಜವಾಗೂ ಸಮಾಧಾನ ಆಗಲ್ಲ ಅಂತಲೇ ಹೇಳ್ಬೋದು. ನನಗಂತೂ ಎರಡನೇ ಮನೆ ಆಗಿಬಿಟ್ಟಿದೆ ಅಂಗಡಿ ಅಂತೂ. ನನಗಂತೂ ತುಂಬಾ ಖುಷಿ ಆಗುತ್ತೆ. ಅಲ್ಲಿ ಕೂಡ ಪೂಜೆ ಮಾಡ್ತೀನಿ ಹೋಗಿ ಡೈಲಿ ಅಷ್ಟೇನೆ. ಮನೆಯಲ್ಲೂ ಮುಗಿಸ್ಕೊಂಡು ನಾನು ಶಾಪಲ್ಲಿ ಹೋಗಿ ಮಾಡಿಲ್ಲ ಅಂತಂದರೆ ನನಗೆ ಸಮಾಧಾನನೇ ಇರಲ್ಲ. ಅಲ್ಲಿ ಕೂಡ ಪೂಜೆನೆಲ್ಲ ಮಾಡಿದೆ. ಪೂಜೆನೆಲ್ಲ ಮಾಡಿದ್ದಾದಮೇಲೆ ಇನ್ನೇನು ವಿಡಿಯೋಗಳು ಮಾಡಿ ನಾನು ಇನ್ಸ್ಟಾಗ್ರಾಮ್ಗೂ ಹಾಕಬೇಕಲ್ವಾ, ಇವತ್ತು ಸೀರೆದು ಮಾಡಿಬಿಡೋಣ, ಒಳ್ಳೆ ಆಫರ್ ಕೊಟ್ಬಿಡೋಣ ನಮ್ಮ ಕಸ್ಟಮರ್ಗೆ ಅಂತೇಳ್ಬಿಟ್ಟು ಸೀರೆದೆಲ್ಲ ತೆಗ್ಸಪ್ಪ ಅಂತೇಳಿ ಸೀರೆದು ವಿಡಿಯೋ ಮಾಡ್ತಾಯಿದ್ದೀನಿ. ನಿಜವಾಗೂ 1000 ರೂಪಾಯಿಗೆ ಒಂದಲ್ಲ, ಎರಡಲ್ಲ, ಮೂರಲ್ಲ, 4 ಸೀರೆಗಳು ಸಿಗ್ತಾಯಿದೆ. ಇದು ಒಳ್ಳೆ ಆಫರ್ ಅಂತಲೇ ಹೇಳ್ಬೋದು ನಮ್ಮ ಶಾಪಲ್ಲಿ. ಈ ಥರ ಆಫರ್ನ ಯಾರೂ ಮಿಸ್ ಮಾಡ್ಕೋಬೇಡಿ. ನಾನು ಕೂಡ ಬುಕ್ಕಿಂಗ್ ನಂಬರ್ ಹಾಕಿರ್ತೀನಿ, ಮತ್ತು ಇನ್ಸ್ಟಾಗ್ರಾಮ್ ಪೇಜ್ನೂ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ನಾನು. ಯಾರೂ ಮಿಸ್ ಮಾಡ್ಕೊಂಡಿರಂಗೆ ಬುಕ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರೂ ಸ್ಕ್ರೀನ್ಶಾಟ್ ತೊಗೊಂಡು ಬುಕ್ಕಿಂಗ್ ನಂಬರ್ ಮೇಲೆ ಬುಕ್ಕಿಂಗ್ ಮಾಡ್ಕೊಳ್ಳಿ. ಏಕೆ ಅಂತಂದರೆ ವ್ಲಾಗಲ್ಲೂ ವಿಡಿಯೋ ಹಾಕಿದ್ದೀರಾ ಅಂತ ಮತ್ತೆ ಕೇಳಬೇಡಿ ನೀವು. ನಾನು ಶಾಪಲ್ಲಿ ವಿಡಿಯೋ ಮಾಡಿದೆ, ಹಾಗೇನೇ ಒಂದು ವ್ಲಾಗಲ್ಲೂ ಹಾಕಿದರೆ ವಿಡಿಯೋ ನೋಡಿ ಯಾರಿಗಾದ್ರೂ ಬೇಕಾದರೆ ಆರಾಮಾಗಿ ಬುಕ್ ಮಾಡ್ಕೊಳ್ತಾರಲ್ಲ ಅಂತೇಳ್ಬಿಟ್ಟು ಹಾಕಿದ್ದೀನಿ ಅಷ್ಟೇನೆ. ನೋಡಿ ಈ ರೀತಿ ಇಟ್ಕೊಂಡಿರ್ತೀನಿ ನಾನು. ಸ್ಕ್ರೀನ್ಶಾಟ್ ತೊಗೊಳ್ಳಿ, ಬುಕ್ಕಿಂಗ್ ನಂಬರ್ ಮೇಲೆ ವಾಟ್ಸಪ್ ಮಾಡಿ. ನೀವು ಅವೈಲೇಬಲ್ ಇದ್ದರೆ ಎಸ್ ಅಂತ ಹೇಳ್ತೀವಿ, ಇಲ್ಲಾಂದರೆ ನೋ ಅಂತ ಹೇಳ್ತೀವಿ. ಮತ್ತು ಕ್ಯಾಶ್ ಆನ್ ಡೆಲಿವರಿ ಇರುತ್ತೆ, ಆನ್ಲೈನ್ ಪೇಮೆಂಟ್ ನಮ್ಮ ಶಾಪಲ್ಲಿ. ಆ್ಯಕ್ಚುಲಿ ನಮ್ಮ ಶಾಪ್ ಇರೋದು ತುಮಕೂರು ಯಲ್ಲಾಪುರ ಬಸ್ ಸ್ಟ್ಯಾಂಡಲ್ಲೇ. ನೀವು ಆರಾಮಾಗಿ ಬಂದುಬಿಟ್ಟು ಪರ್ಚೇಸ್ ಮಾಡ್ಬೋದು. ನಿಮ್ಗೆ ಆನ್ಲೈನ್ ತೊಗೊಳ್ತೀನಿ ಅಂತಂದರೆ ಸ್ಕ್ರೀನ್ಶಾಟ್ ತೊಗೊಂಡು ಬುಕ್ಕಿಂಗ್ ನಂಬರ್ ಮೇಲೆ ಬುಕ್ಕಿಂಗ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿದೆ ಸೀರೆಗಳು, ಕ್ವಾಲಿಟಿ ಆಗಿರ್ಬೋದು, ಮತ್ತು 6.25 ಮೀಟರ್ ಸೀರೆ ಬರುತ್ತೆ. ಬ್ಲೌಸೂ ಒಳಗಡೆನೇ ಇರುತ್ತೆ. ಲಾಸ್ಟಲ್ಲಿ ಒಂದು ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ. ತುಂಬಾ ಬ್ಯೂಟಿಫುಲ್ ಇದೆ ಅಂತಲೇ ಹೇಳ್ಬೋದು ಈ ಸೀರೆ ಮಾತ್ರನ. ಟರ್ಕಿ ಸಿಲ್ಕ್ ಸ್ಯಾರಿ ಆಗಿರುತ್ತೆ ಇದು. ಫ್ರೆಂಡ್ಸ್, ಸಿಂಗಲ್ ಕೊಡಲ್ವಾ ಅಂತ ಕೇಳ್ಬೋದು ನೀವು. ಸಿಂಗಲ್ ಪೀಸ್ನೂ ಕೊಡ್ತೀನಿ. ಸಿಂಗಲ್ ಪೀಸಿಗೆ ನಿಮಗೆ ಒಂದು ಪೀಸಿಗೆ 30 ರುಪೀಸ್ ಶಿಪ್ಪಿಂಗ್ ಆಗುತ್ತೆ. ನೀವು 2 ಪೀಸ್ ತೊಗೊಳ್ತೀನಿ ಅಂತಂದರೆ 50 ರುಪೀಸ್ ಶಿಪ್ಪಿಂಗ್ ಆಗುತ್ತೆ. ಈ ರೀತಿ 4 ತೊಗೊಳ್ತೀನಿ ಅಂದರೆ 100 ರುಪೀಸ್ ಶಿಪ್ಪಿಂಗ್ ಆಗುತ್ತೆ. ನೋಡ್ತಾ ಇರ್ಬೋದು ನೀವು, ಓಪನ್ ಮಾಡಿ ನಾನು ತೋರಿಸ್ತಾ ಇದ್ದೀನಿ ಒಂದು ಪೀಸ್ನ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಅಂತಲೇ ಹೇಳ್ಬೋದು. ತುಂಬಾ ನನಗಂತೂ ಸಿಕ್ಕಾಪಟ್ಟೆ ಪರ್ಸ್ನಲಿ ಇಷ್ಟ ಆಗಿದೆ ಈ ಸೀರೆಗಳು ಮಾತ್ರ ನಿಜವಾಗೂ. ಎಲ್ಲಾರು ಒಂದು ದೇವಸ್ಥಾನಕ್ಕೆ ಆಗಿರ್ಬೋದು, ಮತ್ತು ಎಲ್ಲಾದರೂ ಒಂದು ಡೈಲಿ ಮನೇಲಿ ಸೀರೆಗಳೆಲ್ಲ ಹಾಕ್ಕೊಳ್ತಾರಲ್ವ, ಡೈಲಿ ಹಾಕೋಕ್ಕೂ ತುಂಬಾ ಚೆನ್ನಾಗಿದೆ. ಡೈಲಿ ವೇರ್ಗೂ ಮತ್ತು ಆಫೀಸ್ ವೇರ್ಗೂ ಕಂಫರ್ಟಬಲಾಗಿರುತ್ತೆ ಅಂತಲೇ ಹೇಳ್ಬೋದು. ಬೇಗ ಬೇಗನೆ ನೀವು ಬೇಗ ಬುಕ್ ಮಾಡ್ಕೊಳ್ಳಿ ಸ್ಕ್ರೀನ್ಶಾಟ್ ತೊಗೊಂಡು. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ವೈಸ್ ಎಲ್ಲ ಸೂಪರಾಗಿದೆ. ನನ್ನ ವಿಡಿಯೋಸ್ನ ಆದಷ್ಟು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಯಾಕಂದರೆ ನಮ್ಮ ಹೆಣ್ಮಕ್ಳಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು. ನೋಡಿ ಏನು ಸೂಪರಾಗಿದೆ, ನಾನು ಕೂಡ ಹಾಕ್ಕೊಂಡು ನೋಡಿದೆ, ಸೂಪರಾಗೆ ಕಾಣಿಸ್ತಿತ್ತು ಅಂತಲೇ ಹೇಳ್ಬೋದು. ಬೇಗ ಬೇಗನೆ ಸ್ಕ್ರೀನ್ಶಾಟ್ ತೊಗೊಂಡು ಬುಕ್ಕಿಂಗ್ ನಂಬರ್ ಮೇಲೆ ಬುಕ್ಕಿಂಗ್ ಮಾಡ್ಕೊಳ್ಳಿ. ನೋಡಿ ಈ ಸೀರೆಗೆ ರೆಡ್ ಬ್ಲೌಸು ಪ್ಲೈನ್ ಬಂದಿದೆ ಆ್ಯಕ್ಚುಲಿ. ಆ ಕಡೆ ಈ ಕಡೆ ಸ್ವಲ್ಪ ಡಿಸೈನ್ ಬಂದಿದೆಯಲ್ಲ ಗ್ರೀನಲ್ಲಿ, ಅದು ಸ್ಲೀವಿಗೆ ಹಾಕ್ಸ್ಕೋಬೋದು ನೀವು. ಅಷ್ಟು ಚೆನ್ನಾಗಿದೆ ಸೀರೆ ಅಂತಲೇ ಹೇಳ್ಬೋದು. ನಮ್ಮ ಶಾಪಲ್ಲಿ ನಾನು ವಿಡಿಯೋ ಮಾಡಿರೋದು ಈ ವ್ಲಾಗಲ್ಲೇ ಹಾಕಿದ್ದೀನಿ. ಬೇಗ ಬೇಗ.